Friends ನಮಸ್ಕಾರ, KSMಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಡೇಟ್ ನೋಡೋದಾದರೆ 31 ಡಿಸೆಂಬರ್ 2023. ಒಂದು ವೀಕ್ಲಿ ಕ್ಯಾಂಡಲ್ನಲ್ಲಿ ಒಂದು ಸ್ಟಾಕ್ ಒಂದು ಸ್ಟ್ರಾಂಗ್ ಬ್ರೇಕ್ ಆಗಿತ್ತು. ಸರಿ, ಅದನ್ನು ತೋರಿಸೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಯಾವುದು ಅಂತ ನೋಡೋದಾದರೆ IEX. ಇದನ್ನು ಡೇ ಕ್ಯಾಂಡಲ್ ಚೇಂಜ್ ಮಾಡಿದ್ರೆ ಒಂದು ಪ್ರೀವಿಯಸ್ ರೆಸಿಸ್ಟೆನ್ಸನ್ನು ಕ್ಲೋಸ್ ಮಾಡಿರೋದನ್ನು ನಾವು ಕಾಣ್ಬೋದು. ಆದರೂ ಸಹ ಒಂದು ವಿಚಾರ ಏನು ಅಂತಂದರೆ, ಒಂದು ಅರ್ಧ ಕ್ಯಾಂಡಲ್ ಒಂದು ಹೈಯೆಸ್ಟ್ ಪ್ರೈಸ್ಗಿಂತ ಕ್ಲೋಸ್ ಪ್ರೈಸ್ ಅನ್ನೋದು ಸ್ವಲ್ಪ ಕೆಳಗಡೆ ಬಂದಿದೆ. ಇದು ಏನನ್ನು ತೋರಿಸುತ್ತೆ ಅಂತಂದರೆ, ಇಲ್ಲಿ ಹಲವಾರು ಜನ ಸೆಲ್ ಮಾಡಿದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಅದೇ ಥರ ಇಲ್ಲಿ ಯಾವ ಥರ ಸೆಲ್ ಮಾಡಿದ್ರೋ ಆ ಥರ ಇಲ್ಲ, ಪಾಸಿಟಿವ್ ಇದೆ ಅನ್ನೋದನ್ನು ಈ ಬ್ರೇಕ್ ಅನ್ನೋದು ತೋರಿಸ್ತಾ ಇದೆ. ಇದು ಡೈಲಿ ಕ್ಯಾಂಡಲ್ನಲ್ಲಿ ನೋಡೋದಾದರೆ. ಇದು ಯಾವತ್ತಿನ ಒಂದು ಹೈಯೆಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಮೇ 2023 11ನೇ ತಾರೀಕು ಆಗಿದ್ದಂಥ ಹೈಯೆಸ್ಟ್ ಪ್ರೈಸನ್ನು ನಿನ್ನೆ ದಿನ ಕ್ಲೋಸ್ ಮಾಡಿದೆ. ಇದನ್ನು ವೀಕ್ಲಿ ಕ್ಯಾಂಡಲ್ಗೆ ಚೇಂಜ್ ಮಾಡೋದಾದರೆ ನೀವು ನೋಡ್ಬೋದು, ಒಂದು ತುಂಬ ಡೌನ್ ಬಂದು ಅದಾದಮೇಲೆ ಈಗ ಒಂದು ಸ್ಟ್ರಾಂಗ್ ಬ್ರೇಕನ್ನು ನೋಡ್ಬೋದು ನಾವು. ಡೈಲಿನಲ್ಲಿ ಸ್ವಲ್ಪ ವೀಕ್ ಇದ್ದರೂ ಸಹ ಒಂದು ವೀಕ್ಲಿ ಕ್ಯಾಂಡಲ್ನಲ್ಲಿ ಒಂದು ಸ್ಟ್ರಾಂಗ್ ಬ್ರೇಕನ್ನು ನಾವು ಕಾಣ್ಬೋದು. ಯಾವ ಥರ ಅಂತಂದರೆ, ಈ ಹಿಂದೆ ಇರುವಂತಹ ಎರಡು ಕ್ಯಾಂಡಲ್ ನೋಡಿ ಮತ್ತೆ ಸೆಲ್ಲನ್ನು ತೋರಿಸ್ತಾ ಇದ್ರೂ ಸಹ ಈ ಕ್ಯಾಂಡಲ್ ಇದು ನೋಡಿ, ಒಂದು ಡೋಜಿ ಕ್ಯಾಂಡಲ್ ಇದೆ ಅಲ್ವಾ, ಆದರೆ ಅದರ ಕ್ಲೋಸ್ ಎಲ್ಲಿದೆ, ಒಂದು ಅರ್ಧಕ್ಕಿಂತ ಮೇಲ್ಗಡೆ ಇದೆ. ಅಂದರೆ ಸೆಲ್ಲರ್ಸ್ ಇಷ್ಟು ಕೆಳಗಡೆ ಎಳೆದ್ರೂ ಸಹ ಮತ್ತೆ ಬೈಯರ್ಸ್ ಏನು ಮಾಡಿದ್ದಾರೆ, ಮತ್ತೆ ಮೇಲ್ಗಡೆ ತಂದಿದ್ದಾರೆ. ಅದರಿಂದ ನಾವೇನು ಊಹೆ ಮಾಡ್ಬೋದು ಅಂತಂದರೆ ಈ ಕಂಪನಿಯ ಷೇರು ಪಾಸಿಟಿವ್ ಇದೆ ಅನ್ನೋದನ್ನು ಊಹೆ ಮಾಡ್ಬೋದು. ಆದರೆ ಇದರ ನೆಕ್ಸ್ಟ್ ರೆಸಿಸ್ಟೆನ್ಸ್ ಎಲ್ಲಿದೆ ಅಂತ ನೋಡೋದಾದರೆ ನೋಡಿ, ಈ ಜಾಗದಲ್ಲಿದೆ. ನೆಕ್ಸ್ಟ್ ಪ್ರೈಸ್ 175ರವರೆಗೆ ಒಂದು ಆರಾಮಾಗಿ ಹೋಗುತ್ತೆ. ಅದಾದಮೇಲೆ ಇಷ್ಟು ಇಲ್ಲಿ ಈ ಸ್ಟ್ರಾಂಗನ್ನು ನೋಡೋದಾದರೆ ಇದನ್ನು ಬ್ರೇಕ್ ಮಾಡೋದು ಅಷ್ಟೊಂದು ಕಷ್ಟ ಏನಲ್ಲ, ಒಂದು ಚೆನ್ನಾಗಿ ಹೋಗ್ಬೋದು. ಇಂತಹ ಸ್ಟಾಕಲ್ಲಿ ಕೈ ಹಾಕೋಕ್ಕೆ ಮೊದಲು ನಾವು ಏನನ್ನು ನೋಡಬೇಕು ಅಂತಂದರೆ, ಫಂಡಮೆಂಟಲ್ ಆಗಿ ಕಂಪನಿ ಚೆನ್ನಾಗಿದೆಯಾ, ಮತ್ತು ಅವರು ಪ್ರಾಫಿಟನ್ನು ಮಾಡ್ತಾ ಇದ್ದಾರಾ, ಅಥವಾ ಯಾವುದಾದ್ರೂ ನ್ಯೂಸಲ್ಲಿ ಬಂದುಬಿಟ್ಟಿದ್ದಾರಾ, ಅಂದರೆ ಬ್ಯಾಡ್ ನ್ಯೂಸಲ್ಲಿ ಬಂದಿದ್ದಾರಾ ಅಂತೆಲ್ಲ ನಾವೇನು ಮಾಡಬೇಕು ಅಂತಂದರೆ ಅನಲೈಸ್ ಮಾಡಬೇಕು. ಇದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಬ್ರೌಸರ್ಗೆ ಹೋಗಿ ಸ್ಕ್ರೀನರ್ ವೆಬ್ಸೈಟ್ಗೆ ಹೋಗಬೇಕು. ನೋಡ್ತಾ ಇರ್ಬೋದು, ಸ್ಕ್ರೀನರ್ ವೆಬ್ಸೈಟ್ಗೆ ಹೋದರೆ ಸಾಕು. ಅಲ್ಲಿ ಆ ಕಂಪನಿ ಹೆಸರು ಏನಿದೆ ಅದನ್ನು ಹಾಕಿದ್ರೆ ಸಾಕು. IEX Indian Energy Exchange Limited ಅಂತ ಬಂತು. ನೀವೇನು ಮಾಡಬೇಕು ಅಂತಂದರೆ ಓಪನ್ ಮಾಡಬೇಕು. ಇಲ್ಲಿರುವಂತಹ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನೋಡಿದ್ರೆ 14,000, ಒಂದು ಹತ್ತತ್ರ 15,000 ಕೋಟಿ ಈ ಕಂಪನಿಯ ಒಂದು ಬಂಡವಾಳ ಇದೆ. ಟ್ರೇಡ್ ಆಗ್ತಾ ಇರೋದು 168 ರೂಪಾಯಿನಲ್ಲಿ ಟ್ರೇಡ್ ಆಗ್ತಾ ಇದೆ. ಕಳೆದ ದಿನ ನೋಡೋದಾದರೆ 4% ಪ್ರೈಸು ಅಪ್ ಆಗಿದೆ. ಇದರ ಸ್ಟಾಕ್ PE ನೋಡೋದಾದರೆ 48 ಇದೆ. ಇದು ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಅಂದರೆ ಕೆಲವೊಂದು ಕಂಪನಿಗಳಿಗೆ ಜಾಸ್ತಿ ಇರ್ಬೋದು, ಒಂದು ಇಂಥ ಕಂಪನಿಗಳಿಗೆ ಇದು ಸ್ವಲ್ಪ ಓವರ್ ಇರ್ಬೋದು. ಬುಕ್ ವ್ಯಾಲ್ಯೂ ನೋಡೋದಾದರೆ ಕೇವಲ 9 ರೂಪಾಯಿ 56 ಪೈಸೆ ಇದ್ದರೂ ಸಹ ಅದು ಟ್ರೇಡಿಂಗ್ ಆಗ್ತಾ ಇರೋದು ತುಂಬ ಹೈಯೆಸ್ಟ್ ಪ್ರೈಸಲ್ಲಿ ಟ್ರೇಡ್ ಆಗ್ತಾ ಇದೆ. 168 ರೂಪಾಯಿ ಅನ್ನೋದು ತುಂಬ ಜಾಸ್ತಿ. 168 ಅದೇ ಹೈಯೆಸ್ಟ್ ಪ್ರೈಸ್ 172ರವರೆಗೆ ಹೋಗಿದೆ ಅಲ್ವಾ, ಅಂದರೆ ಇದು 52 ವೀಕ್ ಹೈಯಲ್ಲಿದೆ. ನೆಕ್ಸ್ಟ್ ಚಾರ್ಟನ್ನು ನೀವು ನೋಡ್ಕೋಬೋದು. ಕಳೆದ ಒಂದು ವರ್ಷದ ಚಾರ್ಟ್ ಇದು. ಒಂದು 5 ವರ್ಷದ ಚಾರ್ಟ್ ಹಾಕೋದಾದರೆ ಒಂದೇ ಥರ ಹೋಗ್ತಾ ಇದೆ. ಈ ಟಾಪ್ ಪ್ರೈಸನ್ನು ಮತ್ತೆ ಹೋಗಿ ಹಿಡಿಬೋದು ಅನಿಸುತ್ತೆ. ಕೆಳಗಡೆ ಬಂದರೆ ಪ್ರೋಸ್ ನೋಡೋದಾದರೆ ಡೆಪ್ಟ್ ಫ್ರೀ, ಕಂಪನಿನಲ್ಲಿ ಯಾವುದೇ ಸಾಲ ಇಲ್ಲ. ಮತ್ತು ಒಂದು ಗುಡ್ ಪ್ರಾಫಿಟ್ ಗ್ರೋತ್ 19% CAGR ಇದೆ ಕಳೆದ ಒಂದು 5 ವರ್ಷದಲ್ಲಿ. ರಿಟರ್ನ್ ಆನ್ ಈಕ್ವಿಟಿ 43% ಇದೆ, ಒಂದು ಉತ್ತಮ ರಿಟರ್ನ್ ಕೊಡ್ತಾ ಇದೆ. ಮತ್ತು ಹೆಲ್ತಿ ಡಿವಿಡೆಂಡ್ ಕೊಡ್ತಾ ಇದ್ದಾರೆ, 48% ಪ್ರತಿ ವರ್ಷ ಅವರು ಡಿವಿಡೆಂಡನ್ನು ಕೊಟ್ಬಿಡ್ತಾರೆ. ಆದರೆ ಇಲ್ಲಿ ಆ ಕಾನ್ಸನ್ನು ನೋಡೋದಾದರೆ ಈ ಬುಕ್ ವ್ಯಾಲ್ಯೂಗಿಂತ 17 ಟೈಮ್ಸ್ ಅಂದರೆ 17 ಪಟ್ಟು ಜಾಸ್ತಿ ಇದೆ. ಅದನ್ನು ಅದು ಮೊದಲೇ ನೋಡಿದ್ವಲ್ಲ, ಕೇವಲ 10 ರೂಪಾಯಿ ಇದೆ ಬುಕ್ ವ್ಯಾಲ್ಯೂ ಅಂತಂದರೆ. ಆ ಕಂಪನಿಯ ಒಂದು ಪ್ರಾಪರ್ಟಿ ಎಲ್ಲ ತೊಗೊಂಡು ಒಂದು ಲೆಕ್ಕ ಹಾಕಿದ್ರೆ ಒಂದು ಶೇರ್ಗೆ ಕೇವಲ 9 ರೂಪಾಯಿ ಅಷ್ಟೇ ಅದರ ವ್ಯಾಲ್ಯೂ ಇದೆ. ಆದರೂ ಸಹ ಟ್ರೇಡ್ ಆಗ್ತಾ ಇರೋದು 168 ಅಂತಂದರೆ ಕಂಪನಿ ಮೇಲೆ ಭರವಸೆ ಅನ್ನೋದು ಜಾಸ್ತಿ ಇದೆ. ಯಾವಾಗ ಒಂದು ಇನ್ವೆಸ್ಟರ್ಸ್ಗೆ ಭರವಸೆ ಜಾಸ್ತಿ ಇರುತ್ತೋ ಅವಾಗ ಏನು ಮಾಡ್ತಾರೆ, ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳಿ ತೊಗೊಳ್ತಾರೆ. ಅದೇ ಇಲ್ಲೂ ನಡೆದಿರೋದು. ಕೆಳಗಡೆ ಬರೋದಾದರೆ ಒಂದು ಕ್ವಾರ್ಟರ್ಲಿ ರಿಸಲ್ಟ್ ಕೊಟ್ಟಿದ್ದಾರೆ, ಪ್ರತಿ 3 ತಿಂಗಳಿಗೊಂದು ರಿಸಲ್ಟ್ ಕೊಡ್ತಾ ಇದ್ದಾರೆ. ಅದರಲ್ಲಿ ನೆಟ್ ಪ್ರಾಫಿಟ್ ನೋಡೋದಾದರೆ 70, 71, 83, 74, 83. ಅಂದರೆ ಇವರು ಕಳೆದ 2022ರಿಂದ ಕೊಟ್ಟಿರುವಂಥ ಡೇಟಾದಲ್ಲಿ ಯಾವುದೇ ಲಾಸ್ ಇಲ್ಲ. ನಮ್ಗೆ ಅಷ್ಟು ಸಾಕು. ಹೆಚ್ಚು ಕಡಿಮೆ ಸ್ವಲ್ಪ ಕಡಿಮೆ ಆಗ್ಬೋದು. ಇಲ್ಲಿ ನೋಡೋದಾದರೆ ನೀವು 83 ಇದೆ, ಆದರೆ ನೆಕ್ಸ್ಟ್ 74 ಕೋಟಿ ಮಾತ್ರ ಇದೆ. ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ಗೆ ಬಂದಾಗ ಪ್ರತಿ ವರ್ಷದ ಒಂದು ಡೇಟಾ ನೋಡೋದಾದರೆ ಇಲ್ಲಿ ನೋಡ್ತಾ ಇರ್ಬೋದು, ಏರಿಕೆ ಕ್ರಮಾಂಕದಲ್ಲಿ ಹೋಗ್ತಾನೇ ಇದೆ. 34, 66, 92, 90, 100, 114, 132, 165, 178, 213, 303, 293. ಇದು TTM trailing 12 months ಕಳೆದ ಒಂದು 12 ತಿಂಗಳಲ್ಲಿ ನೋಡೋದಾದರೆ 311. ಅಂದರೆ ಏರಿಕೆ ಕ್ರಮಾಂಕದಲ್ಲಿ ಅವರ ಪ್ರಾಫಿಟನ್ನು ಮುಂದೆ ತಳ್ತಾ ಇದ್ದಾರೆ. ಡಿವಿಡೆಂಡ್ ನೋಡೋದಾದರೆ ನೋಡಿ, ಪ್ರತಿ ವರ್ಷ ಅವರು ಡಿವಿಡೆಂಡ್ ಕೊಡ್ತಾನೆ ಬರ್ತಾ ಇದ್ದಾರೆ, 30% ಕೊಟ್ಟಿದ್ದಾರೆ. ಇನ್ವೆಸ್ಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಕ್ಯಾಶ್ ಫ್ಲೋನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಓಕೆ ಇರಲಿ ಬಿಡಿ, ನಾನು ಸ್ವಲ್ಪ ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀನಿ. ಆ ರೇಷಿಯೋ ನೋಡೋದಾದರೆ ರೇಷಿಯೋ ಏನು ಬೇಕಾಗಿಲ್ಲ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದರೆ FII ಹತ್ರ ನೋಡೋದಾದರೆ 14% ಇದೆ, DII ಹತ್ರ 22% ಇದೆ, ಪಬ್ಲಿಕ್ ಹತ್ರ 62% ಇದೆ, ಪ್ರಮೋಟ್ರ್ ಹತ್ರ ಇಲ್ಲವೇ ಇಲ್ಲ, ಪ್ರಮೋಟ್ರ್ ಹತ್ರ ಸ್ವಲ್ಪನೂ ಇಲ್ಲ. ಅದು ದೊಡ್ಡ ಒಂದು ಹಿನ್ನಡೆ ಅನ್ಬೋದು ಈ ಕಂಪನಿಗೆ. ನೆಕ್ಸ್ಟ್ ಕೆಳಗಡೆ ಬರೋದಾದರೆ ಇಲ್ಲ, ಸಾಕಷ್ಟೊಂದು ಚಾರ್ಟಲ್ಲಿ ಚೆನ್ನಾಗಿದೆ, ಆದರೆ ಇನ್ವೆಸ್ಟರ್ಸು ಸ್ವಲ್ಪ ಯಾಕಾಯಿತು ಈ ಥರ ಅಂತ ಗೊತ್ತಿಲ್ಲ. ಓಕೆ, ರಿಸ್ಕ್ ತೊಗೊಳಕ್ಕೆ ರೆಡಿ ಇರೋರು ನಾನೇನು ಮಾಡ್ತೀನಿ ಅಂತಂದರೆ ನಾಳೆ ಹೊಸ ವರ್ಷ ತೊಗೊಳಕ್ಕೆ ರೆಡಿ ಇದ್ದೀನಿ, ನೋಡೋಣ ಮುಂದೆ ಏನಾಗುತ್ತೆ ಅಂಥೇಳಿ. ಚೆನ್ನಾಗಿದ್ದರೆ, ಅದೃಷ್ಟ ಚೆನ್ನಾಗಿದ್ದರೆ ಪ್ರಾಫಿಟ್ ಬರುತ್ತೆ, ಅದೃಷ್ಟ ಚೆನ್ನಾಗಿಲ್ಲ ಅಂತಂದರೆ 116ವರೆಗೂ ವೆಯ್ಟ್ ಮಾಡ್ಬೋದು, ಇಲ್ಲ ಅಂತಂದರೆ ಒಂದು ಈ ಝೋನ್ವರೆಗೂ ವೆಯ್ಟ್ ಮಾಡ್ತೀನಿ, ಸಮಸ್ಯೆ ಇಲ್ಲ. ಒಂದು ನಿಮಿಷ.
ಇಲ್ಲಿವರೆಗೆ ವೆಯ್ಟ್ ಮಾಡ್ಬೋದು. ಆದರೂ ಸಹ ಲಾಸ್ ಆದರೆ ಜಾಸ್ತಿ ಆಗುತ್ತೆ, ಲಾಭ ಆದರೆ ಇಲ್ಲಿವರೆಗೂ ಹೋಗ್ಬೋದು ಅಂತ ನನ್ನ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಚೆನ್ನಾಗಿದ್ದರೆ ಪ್ರಾಫಿಟ್ ಬರುತ್ತೆ, ಇಲ್ವಾ ನಷ್ಟ ಬುಕ್ ಮಾಡ್ಕೊಂಡು ಇನ್ನೊಂದು ಯಾವುದಾದ್ರೂ ಒಂದು ಕಂಪನಿ ಕಂಡುಹಿಡಿದು ಅಲ್ಲಿ ಅದನ್ನು ಸರಿದೂಗಿಸ್ಕೋಬೇಕು. ಇದಿಷ್ಟು ಈ ಒಂದು ವಿಡಿಯೋದ ಒಂದು ಉದ್ದೇಶ. IEX company ನಿಮ್ಮನ್ನು ರೆಕಮೆಂಡ್ ಮಾಡ್ತಾ ಇಲ್ಲ ತಗೊಳ್ಳಿ ಅಂತ ಹೇಳಿ, ನಾನು ತೊಗೊಳ್ತಾ ಇದ್ದೀನಿ, ನಾಳೆ ದಿನ ತೊಗೊಳ್ತೀನಿ. ಇದಾದಮೇಲೆ ಬೇಕಾದ್ರೆ ನೀವು ಒಂದು ಕಡೆ ಎಲ್ಲಾದರೂ ಮೆನ್ಷನ್ ಮಾಡಿ ಇಟ್ಕೊಳ್ಳಿ, ಬರೆದಿಟ್ಕೊಳ್ಳಿ ಏನಾಗುತ್ತೆ ಅಂತ ಹೇಳಿ. ಒಂದು 2-3 ತಿಂಗಳು ಬಿಡೋಣ, ಏನಾಗುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಅನಿಸಿಕೆ ಸಲಹೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.